ಏನೋ
ನಾವು ಬೀದರ್ ಲೋಕಸಭಾ ಇದರ್ಲಿಂತ ಕಾಂಗ್ರೆಸ್ಗೆ ಹಾಕ್ತಾ ಇದ್ದೇವೆ ಸರ್.
ಯಾಕೆ ಕಾಂಗ್ರೆಸ್ ಯಾಕೆ ಚಾಯ್ಸ್ ಮಾಡ್ಕೊಂಡ್ರಿ ನೀವು? ಬಿ ಬಿ ಜೆ ಪಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ದವ್ರು ಏನೂ ಮಾಡಿಲ್ಲ.
ಹಾಂ ಸರ್, ಇಲ್ಲಿ ಸುಮಾರು ಹತ್ತು ವರ್ಷಗಳಿಂದ B J P M P ಇದ್ದಾರೆ. ಇವರು ನಮ್ಮ ಆಳಂದ ಕ್ಷೇತ್ರಕ್ಕೆ ಹೊಳ್ಳಿ ಕೂಡ ನೋಡಿಲ್ಲ. ಇಲ್ಲಿ ಏನೋ ಅಭಿವೃದ್ಧಿ ಅನ್ನೋದೇ ಮರೀಚಿಕೆ ಆಗಿದೆ. ಇವತ್ತು ಅಭಿವೃದ್ಧಿ ಕ ರಾಜ್ಯ ಸರ್ಕಾರ ಇವತ್ತು ಏನು ಅಭಿವೃದ್ಧಿ ಮಾಡ್ತಾ ಇದೆ, ಇವತ್ತು ಐದು ಗ್ಯಾರಂಟಿಗಳು ನುಡಿದಂಥ ನಡೆದ ಸರ್ಕಾರ ಯಾವುದಾದ್ರೂ ಇದ್ದರೆ ಕಾಂಗ್ರೆಸ್ ಸರ್ಕಾರ. ಅದರಿಂದ ನಾವು ಕಾಂಗ್ರೆಸ್ಗೆ ಹಾಕ್ತಾ ಇದ್ದೇವೆ ಸರ್. ಇವತ್ತು ಜನರಿಗೆ ಶಕ್ತಿ ಯೋಜನೆಯಿಂದ ಬಸ್ ಫ್ರೀ ಇದೆ, ಇವತ್ತು ಗೃಹಲಕ್ಷ್ಮಿಯಿಂದ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಇವತ್ತು ಗೃಹ ಜ್ಯೋತಿಯಿಂದ ಕರೆಂಟ್ ಫ್ರೀ ಆಗಿದೆ, ಇವತ್ತು ಯುವ ನಿಧಿ ಅಂತ ಮಾಡ್ತಾ ಇದ್ದಾರೆ. ಇವತ್ತು ಅನ್ನಭಾಗ್ಯ, ಬಡವರಿಗೆ ಯಾರಿಗೆ ಹಸಿದವರಿಗೆ ಅನ್ನದ ಬೆಲೆ ಇದು ಗೊತ್ತಿದೆಯೋ ಅದರ ಅನ್ನಭಾಗ್ಯದ ಸ್ಕೀಮ್ ಅವರಿಗೆ ಗೊತ್ತಿರುತ್ತೆ ಸರ್. ಅದೇ ಆ ರೀತಿಯಾಗಿ ಇಲ್ಲಿ ಸುಮಾರು ಹತ್ತು ವರ್ಷ ಆಯಿತು. ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಕೂಡ ಆದರು ನಮ್ಮ ಭಾಗದಿಂದ ಆಯ್ಕೆಯಾಗಿ ನಮ್ಮ ಆಳಂದ ಹೆಚ್ಚಿನ ಮತನೂ ಕೊಟ್ಟಿದೆ ಅವರಿಗೆ. ಇವತ್ತು ಅವರು ಸೆಂಟ್ರಲ್ ಮಿನಿಸ್ಟರ್ ಆದರೂ ಕೂಡ ಅಭಿವೃದ್ಧಿ ಅನ್ನೋದು ಏನೂ ಮಾಡಲಿಲ್ಲ.
ಈಗ ಗ್ಯಾರಂಟಿಗಳ ಬಗ್ಗೆ ಹೇಳಿದ್ರಿ ನೀವು.
ಹ್ಞೂ
ಈಗ ಸಾಕಷ್ಟು ಜನ ಹೇಳ್ತಾ ಇದಾರ ಅನ್ನಭಾಗ್ಯ ಸ್ಕೀಮಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರೋ ಐದು ಕೆ ಜಿ ಅಕ್ಕಿನೇ ಕೊಡ್ತಾ ಇದ್ದಾರೆ ಹೊರತಾಗಿ ರಾಜ್ಯ ಸರ್ಕಾರ ಏನೂ ಕೊಡ್ತಾ ಇಲ್ಲ, ಬರೀ ಅಮೌಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ ಸರ್, ನಾವು ಇವತ್ತು ರಾಜ್ಯ ಸರ್ಕಾರದಿಂದ ಅಕ್ಕಿ ಕೊಡುವಂತಂದು ಸರ್ಕಾರದ ವತಿಯಿಂದ ಮನವಿ ಮಾಡಿದ್ರು ಕೇಂದ್ರಕ್ಕೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅವ್ರು ಅಕ್ಕಿ ಕೊಡಲಿಲ್ಲ ಹೊರತು ಪ್ರೈವೇಟ್ ಇವತ್ತು ಧೀರುಭಾಯಿ ಅಂಬಾನಿ ಅಂತ ಕಂಪ್ನಿಗಳಿದ್ದಾವೆ, ರಿಲಯನ್ಸ್ ಅಂಬಾನಿಗಳಂತ ಕಂಪ್ನಿ ಇದ್ದಾವೆ, ಅಲ್ಲಿ ಮಾರ್ತಾ ಇದ್ದಾರೆ ಇಪ್ಪತ್ತೊಂಬತ್ತು ರೂಪಾಯಿ ಕಿಲೋ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಮೂವತ್ತಾರು ರೂಪಾಯಿ ಏನೋ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದೆ. ಇವತ್ತು ನಾವು ಸಾರ್ ರಾಜ್ಯ ಸರ್ಕಾರದವ್ರು ಅವರಿಗೆ ಅಕೌಂಟ್ ಥ್ರೂ ಕೊಡ್ತೇವೆ ಅಂದ್ರೂ ಅವ್ರು ನಮ್ಗೆ ಅಕ್ಕಿ ಕೊಡಲಿಲ್ಲ. ಇವತ್ತು ಏನು ಮಾಡ್ತಾ ಇದ್ದಾರೆ ಅವರು, ಪಕ್ಷ ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲ ರಾಜ್ಯಗಳಿಗೆ ಸೇಮ್ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೇವೆ, ನಿಮಗೂ ಕೂಡ ಐದು ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೇವೆ, ಅದಕ್ಕಿಂತ ಹೆಚ್ಚು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಇವತ್ತು ನಾವು ರಾಜ್ಯ ಸರ್ಕಾರದಿಂದ
ಅದು ಫುಡ್ ಪಾಲಿಸಿ ಏನಿದೆ ಅದ್ರ ಪ್ರಕಾರ ಅಷ್ಟೇ ಕೊಡಬೇಕಾಗುತ್ತೆ ಅಂತ ಹೇಳ್ತಾರೆ ಅವರು.
ಇವತ್ತು ಹಾಗಾದ್ರೆ ರಿಲಯನ್ಸ್ ಕಂಪ್ನಿಗಳಲ್ಲಿ ಅನ್ನಕ್ಕೆ ಮಾರ್ತಾ ಇದ್ದಾರೆ, ಎದಕ್ಕೆ ಮಾರ್ತಾ ಇದ್ದಾರೆ? ಹಂಗಿದ್ರೆ ಇಪ್ಪತ್ತು ರೂಪಾಯಿ ಇಪ್ಪತ್ತೊಂಬತ್ತು ರೂಪಾಯಿ ಕಿಲೋಗೆ ಪರ್ ಕೆ ಜಿ ಎದಕ್ಕೆ ಮಾರ್ಬೇಕಾಗಿತ್ತು? ಅದೇ ಬಡವರಿಗೆ ಹಂಚಲಿಲ್ಲ ಕಡಿಮೆ ರೇಟ್ನಲ್ಲಿ. ನಾವು ಮೂವತ್ತ್ನಾಲ್ಕು ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡ್ತೇವೆ ಅಂದ್ರೂ ಕೊಡಲಿಲ್ಲ. ಅದೇ ಅವ್ರದ್ದು.
ಈಗ ಯುವ ನಿಧಿ ಬಗ್ಗೆ ಹೇಳಿದ್ರೆ ನೀವು, ರಾಜ್ಯ ಸರ್ಕಾರ ಎಲೆಕ್ಷನ್ಗಿಂತ ಮುಂಚೆ ಏನು ಹೇಳಿತ್ತು, ಎಲ್ಲ ನಿರುದ್ಯೋಗಿಗಳಿಗೆ ನಾವು ಯುವ ಭತ್ಯೆ ಅಂತ ಕೊಡ್ತೇವೆ, ಯುವ ಯುವ ನಿಧಿ ಅಂತ ಹೇಳ್ತೇವೆ.
ಹೌದು ಹೌದು
ಆದ್ರೆ ಸರ್ಕಾರ ಬಂದ ಮೇಲೆ ಅದಕ್ಕೂ ಕೆಲವೊಂದು ಕಂಡೀಷನ್ ಹಾಕಿದ್ರು, ಇಂತಿಷ್ಟು ಜನಗಳಿಗೆ ಮಾತ್ರ ಕೊಡ್ತೇವೆ, ಈ ಈ ಒಂದು ಇಯರ್ ಅಲ್ಲಿ ಪಾಸ್ ಆದ್ರಿಗೆ ಮಾತ್ರ ಕೊಡ್ತೇವೆ, ಅದಕ್ಕಿಂತ ಮುಂಚೆ ಇದ್ದರೆ ಕೊಡೋದಿಲ್ಲ ಅಂತ ಹೇಳಿದ್ರು.
ಹ್ಞೂ ಸರ್
ನಿಮ್ಮ ಪ್ರಕಾರ ನಿಜವಾದ ನಿರುದ್ಯೋಗಿಗಳು ಯಾರು? ಈಗಾಗಲೇ ಡಿಗ್ರಿ ಮುಗಿಸ್ಕೊಂಡು ಕಲ್ತು ಹೊರಗೆ ಬಂದಿರುವಂತ ನಿರುದ್ಯೋಗಿಗಳ ಅಥವಾ ನಲ್ವತ್ತು ವರ್ಷ ಮೇಲ್ಪಟ್ಟವರು ನಿರುದ್ಯೋಗಿಗಳ?
ಸರ್ ನೀವು ಹೇಳೋದು ಈ ನಮ್ಮ ದೇಶಕ್ಕೆ ಇದು ನಿರುದ್ಯೋಗ ಸಮಸ್ಯೆ ಅನ್ನೋದು ದೊಡ್ಡ ಪ್ರಮಾಣದ ಮಾರಕ ಇದೆ ಸತ್ಯ. ಆದರೆ ಈಗ ನಿರುದ್ಯೋಗ ಅಂದರೆ ಒಂದು ಸಮಯ ಬೇಕು. ಈಗ ಜಸ್ಟ್ ಡಿಗ್ರಿ ಪಾಸ್ ಮುಗಿಸ್ಕೊಂಡು ಬಂದಿರ್ತಾರೆ, ಅವರಿಗೆ ಇನ್ನೂ ಏನಂತ ಗೊತ್ತಿರಲ್ಲ, ಅಲ್ಲಿಗೆ ಅವರಿಗೆ ಏನು ಮಾಡ್ಬೇಕನ್ನೋ ಬ್ಲೈಂಡ್ನಲ್ಲಿ ಇರ್ತಾರೆ. ಅವ್ರಿಗೊಂದು ಅವಕಾಶ ಇರುತ್ತೆ, ಇದೊಂದು ಒಂದು ಸಹಾಯ ಆಗುತ್ತೆ ಉದ್ಯೋಗ ಹುಡುಕೋ ಸಮಯದಲ್ಲಿ ಒಂದು ಅವಕಾಶ ಅಂತ ಸರ್ಕಾರ ಮಾಡಿದೆ. ಒಂದು ಒಳ್ಳೆ ಸ್ಕೀಮೇ ಇದೆ ಇವತ್ತು.
ಈ ಶಕ್ತಿ ಯೋಜನೆ ಬಗ್ಗೆ ಹೇಳಿದ್ರಿ.
ಹೌದು.
ಶಕ್ತಿ ಯೋಜನೆ ಬಗ್ಗೆ ಸಾಕಷ್ಟು ಜನಗಳು ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ, ನಮಗ ಬಸ್ಸಿನಿಂದ ಸಾಕಷ್ಟು ಅನಾನುಕೂಲ ಆಗ್ತಾ ಇದೆ, ಬರೇ ಮಹಿಳೆಯರೇ ಇರ್ತಾರೆ ಅದ್ರೊಳಗೆ, ಅದರಲ್ಲಿ ಸ್ಪೆಷಲಿ ಸ್ಟೂಡೆಂಟ್ಸ್, ನಮ್ಗೆ ಸರಿಯಾಗಿ ಟೈಮಲ್ಲಿ ಬಸ್ ಸಿಗ್ತಾ ಇಲ್ಲ, ಎಕ್ಸಾಮ್ಗೆ ಹೋಗ್ಬೇಕಂದ್ರೂ ಕೂಡ ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹಾಂ ಸ ಸರ್ ಇವತ್ತು ಕೈಗೆ ಮತ ಕೊಟ್ಟಿದ್ರಲಿಂತ ಇವತ್ತು ಶಕ್ತಿ ಯೋಜನೆ ಸ್ಟಾರ್ಟ್ ಆಗಿದೆ. ಶಕ್ತಿ ಯೋಜನೆ ಯಾರು ತಾಯಂದ್ರಿಗೆ ಶಕ್ತಿ ತುಂಬಂಥ ಯೋಜನೆ ಇದು. ಇವತ್ತು ಹೆಣ್ಮಕ್ಳಿಗೆ ಒಂದು ಯಾವ ರೀತಿ ಅಂದರೆ, ನಮ್ಮದು ಈಗ ತಾಯಂದರು ಸಬಲೀಕರಣ ಆಗ್ತಾ ಇದ್ದಾರೆ. ಇವತ್ತು ಇವತ್ತು ಯಾವುದೇ ಮಾರ್ಕೆಟಿಗೆ ಹೋಗ್ಬೋದು, ಇವತ್ತು ಎಲ್ಲಾದರೂ ಮಂದಿರಗಳಿಗೆ ಆಗೋದು, ಇವತ್ತು ಸ್ವಾವಲಂಬಿ ಜೀವನ ಪಾಲಿಸ್ತಾ ಇದ್ದಾರೆ. ಇವತ್ತು ಒಂದು ಸಾವಿರ ರೂಪಾಯಿ ಅವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಒಂದು ಐದಾರು ನೂರು ರೂಪಾಯಿ.
ಅಲ್ಲ, ಸ್ವಾವಲಂಬಿ ಜೀವನ ಅಂತ ಹೇಳ್ತಾ ಇದ್ರಿ.
ಹ್ಞೂ
ಈಗ ಎಲ್ಲ ಜನಗಳ ದುಡ್ಡು ಕಿತ್ಕೊಂಡೇ ಸರ್ಕಾರ ಮಹಿಳೆಯರಿಗೆ ಕೊಡ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡಿದೆ, ಹೌದಾ?
ಹ್ಞೂ
ಇನ್ನು ಲಿಕ್ಕರ್ ಸ್ಟಾ ಡ್ಯೂಟಿನೂ ಹೆಚ್ಚು ಮಾಡಿದಾರೆ ಅವರು. ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾ ಇದ್ರೆ ಹೊರತಾಗಿ ಏನಿಲ್ಲ. ಯಡಿಯೂರಪ್ಪ ಅವರು ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ರು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ, ಅದು ಸ್ಟಾಪ್ ಮಾಡಿ ನೀವು ಅದೇ ದುಡ್ಡನ್ನ ಗೃಹಲಕ್ಷ್ಮಿ ಮತ್ತು ಬೇರೆ ಬೇರೆ ಸ್ಕೀಮ್ಗಳು ಯೂಸ್ ಯೂಸ್ ಮಾಡ್ತಾ ಇದ್ರು.
ಸರ್
ಇದರಲ್ಲಿ ಏನು ಕೊಡ್ತಾ ಇದ್ರು, ಹೊಸದಾಗಿ ಏನು ಕೊಡ್ತಾ ಇದ್ರು ಅಂತ ಕೇಳ್ತಾ ಇದಾರೆ ಅವ್ರು. ನಮ್ಮ ದುಡ್ಡೇ ನಮ್ಗೆ ಕೊಡ್ತಾ ಇದ್ರಲ್ಲ, ಅದಕ್ಕೆ ಬಿಟ್ಟು ಬೇರೆ ದುಡ್ಡು ದುಡ್ಡು ಏನು ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯಿಂದ ಅಂತ ಕೇಳ್ತಾ ಇದಾರೆ ಅವರು.
ಸರ್ ಇಡೀ ಸರ್ಕಾರ ನಡೆದೇ ಜನರಿಂದ ದುಡ್ಡಿಂದ, ಯಾರು ಪ್ರೈವೇಟ್ ಕಂಪ್ನಿಗಳಿಂದ ಮತ್ತೊಂದರಿಂದ ನಡೆಯಲ್ಲ. ಇವತ್ತು ಜನರಿಂದ ಸ ತೆರಿಗೆ ಸಂಗ್ರಹಿಸಿನೇ ಸರ್ಕಾರ ನಡೆಯೋದು. ಅದೇನು ಸಪ್ರೇಟ್ ಬಿ ಜೆ ಪಿ ಸರ್ಕಾರ ಬಂದರೆ ಅವರೇನು ನೋಟ್ ಪ್ರಿಂಟ್ ಮಾಡಿ ಸರ್ಕಾರ ನಡೆಸಲ್ಲ. ಅದು ಜನರ ತೆರಿಗೆನೇ ಸಂಗ್ರಹಿಸಬೇಕು, ಅದು ಮಾಡಬೇಕು, ಜನರಿಂದನೇ ತೆಗಿಬೇಕು. ಇವತ್ತು ಅಬಕಾರಿ ಸುಂಕ ಮಾಡ್ತಾ ಇದ್ದಾರೆ.
ಈಗ ಅವ್ರು ಅದೇ ಹೇಳ್ತಾ ಇದ್ದಾರೆ, ಜನಗಳು ಕೂಡ ಅದೇ ಹೇಳ್ತಾ ಇದಾರೆ.
ಹ್ಞೂ ಸರ್, ಯಾವುದು
ನೀವು ತೆರಿಗೆಯಿಂದನೇ ಕೊಡೋ ಗ್ಯಾರಂಟಿ ಸ್ಕೀಮ್, ಫ್ರೀ ಸ್ಕೀಮ್ ಕೊಡೋದಿದ್ರೆ ನಮ್ಗೆ ಆ ರೀತಿ ಬೇಕ ಬೇಕಾಗಿಲ್ಲ, ನಮ್ಗೆ ಏನಿದೆ ಯಥಾ ಪ್ರಕಾರ ಅದೇ ಸಾಕು ಅಂತ ಹೇಳ್ತಾ ಇದಾರೆ ಅವ್ರು.
ಹ್ಞೂ ಸರ್ ಯಾವ
ನಮ್ಗೆ ಗ್ಯಾರಂಟಿ ಸ್ಕೀಮ್ಗಳೇ ಬೇಕಾಗಿಲ್ಲ ಅಂತ ಹೇಳ್ತಾ ಇದಾರೆ ಅವರು.
ಸರ್ ಯಾರು ಬಡವರಿದ್ದಾರೆ, ಯಾರದು ಅವಶ್ಯಕತೆ ಇದೆ ಅವರಿಗೆ ಅದರದ್ದು ಅರಿವಾಗುತ್ತೆ ಹೊರತು ಶ್ರೀಮಂತರಿಗೆ ಯಾರು ಬಲಿಷ್ಠರಿದ್ದಾರೆ ಅದರ ಬಗ್ಗೆ ಅವರಿಗೆ ಅರಿವಾಗಲ್ಲ. ಇವತ್ತು ಅನ್ನಭಾಗ್ಯ ನೋಡೋರ್ಗೆ ಅನ್ಸ್ಬೋದು, ಉಚಿತ ಅಕ್ಕಿ ಕೊಡ್ತಾ ಇದ್ದಾರೆ, ಅದರ್ಲಿಂತ ಯಾರು ಕೆಲಸ ಮಾಡ್ತಾ ಇಲ್ಲ ಅಂತ. ಯಾರು ಹಸಿದವರಿಗೆ ಅದರ ಬೆಲೆ ಗೊತ್ತಿರುತ್ತೆ ಸರ್. ಹಾಗೆ ಯಾರು ಮಹಿಳೆಯರು ಬ ದುಡ್ಡಿಲ್ಲಾರೆ ಇವತ್ತು ಒಂದು ತಾಯಿ ಕೆಲಸ ಮಾಡೋಕ್ಕೆ ಹೋಗೋಂಥ ಹೆಣ್ಮಗಳಿಗೆ ಇವತ್ತು ಅದರ್ಲಿಂತ ಉಳಿಯೋ ಅಮೌಂಟು ಒಂದು ಆ ಮಗಂದು ವಿದ್ಯಾಭ್ಯಾಸಕ್ಕೆ ಯೂಸ್ ಮಾಡ್ಕೊತಾಳೆ. ಇವತ್ತು ಮತ್ತೊಂದು ಏನೋ ಅವರ ಆರೋಗ್ಯ ಸಮಸ್ಯೆ ಇದ್ದರೆ ಅದಕ್ಕೆ ಯೂಸ್ ಆಗುತ್ತೆ ಅನ್ನೋದು ಆ ತಾ ಬಡವರಿಗೆ ಅರಿವಾಗುತ್ತೆ ಹೊರತು ಅನುಕೂಲಸ್ಥರಿಗೆ ಅಲ್ಲ ಸರ್ ಅದರದ್ದು.